ಸಿವಿಲ್ ಆಸ್ಪತ್ರೆಯಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ವಿದೇಶದಿಂದಲೂ ಕೂಡ ಬಂದಿದ್ದಾರೆ ಕುಟುಂಬಸ್ಥರು. ಸಾಕಷ್ಟು ಮಂದಿ ಮೃತ ಪ್ರಯಾಣಿಕರ ಕುಟುಂಬಸ್ಥರು ಕಣ್ಣೀರುಗರಿತಾ ಇದ್ದಾರೆ. ಕುಟುಂಬಸ್ಥರಿಗೆ ಸಿಬ್ಬಂದಿ ಮಾಹಿತಿ ನೀಡ್ತಾ ಇದ್ದಾರೆ.
ಅಹಮದಾಬಾದ್ನ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ದ ಇನ್ನೂರ ನಲವತ್ತ ಒಂದು ಪ್ರಯಾಣಿಕರ ಕುಟುಂಬಸ್ಥರು ಈ ಸದ್ಯ ಮಟ್ಟಿಗೆ ಬಿಜೆ ಆಸ್ಪತ್ರೆಯ ಆವರಣಕ್ಕೆ ಬರ್ತಲೇ ಇದ್ದಾರೆ. ನಿನ್ನೆ ರಾತ್ರಿಯಿಂದ ಹರಿದು ಬರ್ತಾ ಇರುವಂತದ್ದು ಒಂದ್ ಕಡೆ ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತದ್ದು. ಈ ಸದ್ಯದ ಮಟ್ಟಿಗೆ ಸಮಯ ಹನ್ನೆರಡು ದಾಟಿದ್ರು ಕೂಡ ಸ್ಥಳೀಯರಾಗಿರ್ಬೋದು, ಪ್ರತಿ ಈ ಒಂದು ಪ್ರಯಾಣಿಕರ ಸಂಬಂಧಿಕರಾಗಿರ್ಬೋದು, ಡಿ ಎನ್ ಎ ಪರೀಕ್ಷೆಗೆ ಒಳಗಾಗೋದಕ್ಕೆ ಈ ಸದ್ಯದ ಮಟ್ಟಿನವರೆಗೂ ಸಾಗರೋಪಾದಿಯಲ್ಲಿ ಹರಿದು ಬರ್ತಾ ಇದ್ದಾರೆ. ಕೇವಲ ಒಬ್ಬ ವ್ಯಕ್ತಿಯಲ್ಲ, ಒಂದು ಕುಟುಂಬದಿಂದ ಅನೇಕ ವ್ಯಕ್ತಿಗಳು ತಮ್ಮ ಡಿ ಎನ್ ಎ ಪರೀಕ್ಷೆಗೆ ಒಳಪಡಿಸಬೇಕು ಅನ್ನೋದು ಕಾರಣದಿಂದ ಕಾರಣದಿಂದಾಗಿ ಬರ್ತಾ ಇರುವಂತ ದೃಶ್ಯವನ್ನ ಒಂದ್ ಕಡೆ ನೋಡ್ತಾ ಇದ್ರೆ, ಮತ್ತೊಂದು ಕಡೆ ಇಲ್ಲಿ ಆ ಆರ್ ಎಸ್ ಎಸ್ ನ ಒಂದಿಷ್ಟು ಕಾರ್ಯಕರ್ತರು ಬಂದಿರುವಂತ ವ್ಯಕ್ತಿಗಳಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನ, ಸೌಕರ್ಯಗಳನ್ನ ಮಾಡ್ಕೊಡ್ತಿರುವಂತದ್ದು. ಕಸೌತಿ ಭವನ, ಬಿಜೆ ಮೆಡಿಕಲ್ ಕಾಲೇಜ್ ನಲ್ಲಿರುವ ಕಸೌತಿ ಭವನದಲ್ಲಿ ಡಿ ಎನ್ ಎ ಪರೀಕ್ಷೆಯನ್ನ ಮಾಡೋದಕ್ಕೆ ಆಯೋಜನೆ ಆ ಮಾಡಲಾಗಿರುವಂತದ್ದು. ಈ ಒಂದು ದೃಶ್ಯವನ್ನು ತೋರಿಸ್ಬೇಕಾಗತ್ತೆ. ಕುಟುಂಬಸ್ಥರು ಯಾರು ಒಳ ಹೋಗಿ ಹೊರ ಬಂದು ಈಗ ಕುಳಿತಿದ್ದಾರೆ, ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡಿದ್ದಾರೆ, ತಮ್ಮ ಮನೆಯವರನ್ನ ಕಳೆದುಕೊಂಡಿದ್ದಾರೆ, ಯಾರೊಂದಿಗೂ ಮಾತನಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲದ ವ್ಯಕ್ತಿಗಳ ಮೌನ ರೋಧನವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೇವೆ. Republic Kannada ಇವತ್ತು ದುರಂತ ನಡೆದ ಸ್ಥಳದಿಂದ ಪ್ರತ್ಯಕ್ಷ ವರದಿಯನ್ನ ಮಾಡಿದೆ. Republic Kannada ಇವತ್ತು ಆಸ್ಪತ್ರೆಯ ಆವರಣದಿಂದ ವರದಿಯನ್ನ ಮಾಡಿದೆ. Republic Kannada ಇವತ್ತು ಡಿ ಎನ್ ಎ ಪರೀಕ್ಷೆ ಮಾಡುವಂತ ಸ್ಥಳದಿಂದಲೂ ವರದಿಯನ್ನ ಮಾಡಿದೆ. ಆದ್ರೆ ಎಲ್ಲಿಯೂ ಕೂಡ ಕುಟುಂಬಸ್ಥರ ಅಂದ್ರೆ ನೊಂದವರ ಕುಟುಂಬಸ್ಥರ ಮನಸ್ಸಿಗೆ ಘಾಸಿಯಾಗುವಂತ ರೀತಿಯಲ್ಲಿ ವರ್ತಿಸಿಲ್ಲ. ಅನೇಕ ಜನರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡಿದ್ರು ಕೂಡ ಮಾತನಾಡುವಂತ ಪರಿಸ್ಥಿತಿಯಲ್ಲಿ, ಮಾತನಾಡುವಂತ ಮನಸ್ಥಿತಿಯಲ್ಲಿ, ಮಾತನಾಡುವಂತ ಸದ್ಯದ ಮಟ್ಟಿಗೆ ಯಾವ ಸ್ಥಿತಿಮಿತಿಯಲ್ಲೂ ಇಲ್ಲಿರುವಂತ ವ್ಯಕ್ತಿಗಳು ಇಲ್ಲ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಮತ್ತೊಂದ್ ಕಡೆ ಖಂಡಿತವಾಗಿಯೂ ಇನ್ನೂರ ನಲವತ್ತ ಒಂದು ಜನರು ಏನ್ ತೀರ್ಕೊಂಡಿದ್ದಾರೆ, ಅಕಾಲಿಕ ಮರಣವನ್ನಪ್ಪಿದ್ದಾರೆ. ಅಷ್ಟೂ ಜನರ ಆ ಮೃತದೇಹಗಳು ಈ ಸದ್ಯ ಕಸೌತಿ ಭವನ ನಾನೇನಿದ್ದೇನೆ ಇದರ ಹಿಂಭಾಗದಲ್ಲೇ ಇರುವಂತಹ ಪೋಸ್ಟ್ ಮಾರ್ಟಮ್ ಸೆಂಟರ್ ನಲ್ಲಿರುವಂತದ್ದು. ಅನೇಕ ಗುರುತು ಸಿಗದ ದೇಹಗಳನ್ನ ಕಷ್ಟಪಟ್ಟಾದ್ರೂ ಗುರುತಿಸಿ ಅವರ ಕುಟುಂಬಸ್ಥರು ವಾಪಸ್ ತೆಗೆದುಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಆ ದೇಹಗಳನ್ನ ಹಾಗೆಯೇ ನೋಡೋದಕ್ಕೆ ಆಗೋದಿಲ್ಲ ಅನ್ನೊಂದು ಕಾರಣದಿಂದಾಗಿ ಅವುಗಳನ್ನ ಕಾಫಿನ್ ಬಾಕ್ಸ್ಗಳಲ್ಲಿ ಆ ಮುಚ್ಚಿ ಆ ಕಾಫಿನ್ ಬಾಕ್ಸ್ ಗಳನ್ನ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಕುಟುಂಬಸ್ಥರು ಮಾಡಿರುವಂತದ್ದು. ಜಿಲ್ಲಾ ಆಡಳಿತ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಪೊಲೀಸ್ ಇಲಾಖೆ ಆಗಿರ್ಬೋದು, ಇಲ್ಲಿನ ರಾಜಕಾರಣಿಗಳು ಸಕಲ ಸೌಲಭ್ಯಗಳನ್ನ ಸವಲತ್ತುಗಳನ್ನ ಇಲ್ಲಿರುವಂತ ಜನರಿಗೆ ಕಲ್ಪಿಸಿಕೊಟ್ಟಿರುವಂತದ್ದು. ಪ್ರಯಾಣಿಕರ ಕುಟುಂಬಸ್ಥರು ಯಾರೆಲ್ಲ ಪರೀಕ್ಷೆಗೆ ಇಲ್ಲಿ ಬರ್ತಿದ್ದಾರೆ ಅವರಿಗೆ ಸರ್ಕಾರದಿಂದ ಉಳಿದುಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆಯನ್ನ ಕಲ್ಪಿಸಿದೆ. ಯಾವುದೇ ಕಾರಣಕ್ಕೂ ಕೂಡ ಈಗ ಆಗಿರುವಂತ ಕಪ್ಪು ಚುಕ್ಕೆ ಮತ್ತೊಂದು ಕಪ್ಪು ಚುಕ್ಕೆಯಾಗಿ ಪರಿವರ್ತನೆ ಆಗಬಾರದು, ಮತ್ತೊಂದು ಆ ದುರ್ಘಟನೆಗೆ ಸಾಕ್ಷಿ ಆಗಬಾರ್ದು. ಇಲ್ಲಿ ಬಂದಿರುವಂತಹ ಯಾವುದೇ ವ್ಯಕ್ತಿಗೂ ಕೂಡ ಇನ್ನೂ ಹೆಚ್ಚಿನ ನೋವನ್ನ ಕೊಡಬಾರ್ದು ಅನ್ನೊಂದು ನಿಟ್ಟಿನಲ್ಲಿ ಈ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ವಿಡಿಯೋ ಜರ್ನಲಿಸ್ಟ್ ಮಹೇಶ್ ಜೊತೆ ನಾನು Abhishek B V, Republic Kannada.
Civil ಆಸ್ಪತ್ರೆಯಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ವಿದೇಶದಿಂದಲೂ ಕೂಡ ಬಂದಿದ್ದಾರೆ ಕುಟುಂಬಸ್ಥರು. ಸಾಕಷ್ಟು ಮಂದಿ ಮೃತ ಪ್ರಯಾಣಿಕರ ಕುಟುಂಬಸ್ಥರು ಕಣ್ಣೀರುಗರಿತಾ ಇದ್ದಾರೆ. ಕುಟುಂಬಸ್ಥರಿಗೆ ಸಿಬ್ಬಂದಿ ಮಾಹಿತಿ ನೀಡ್ತಾ ಇದ್ದಾರೆ.
ಅಹಮದಾಬಾದ್ನ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ದ ಇನ್ನೂರ ನಲವತ್ತ ಒಂದು ಪ್ರಯಾಣಿಕರ ಕುಟುಂಬಸ್ಥರು ಈ ಸದ್ಯ ಮಟ್ಟಿಗೆ ಬಿಜೆ ಆಸ್ಪತ್ರೆಯ ಆವರಣಕ್ಕೆ ಬರ್ತಲೇ ಇದ್ದಾರೆ. ನಿನ್ನೆ ರಾತ್ರಿಯಿಂದ ಹರಿದು ಬರ್ತಾ ಇರುವಂತದ್ದು. ಒಂದ್ ಕಡೆ ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತದ್ದು, ಈ ಸದ್ಯದ ಮಟ್ಟಿಗೆ ಸಮಯ ಹನ್ನೆರಡು ದಾಟಿದ್ರು ಕೂಡ ಸ್ಥಳೀಯರಾಗಿರ್ಬೋದು, ಪ್ರತಿ ಈ ಒಂದು ಪ್ರಯಾಣಿಕರ ಸಂಬಂಧಿಕರಾಗಿರ್ಬೋದು, ಡಿ ಎನ್ ಎ ಪರೀಕ್ಷೆಗೆ ಒಳಗಾಗೋದಕ್ಕೆ ಈ ಸದ್ಯದ ಮಟ್ಟಿನವರೆಗೂ ಸಾಗರೋಪಾದಿಯಲ್ಲಿ ಹರಿದು ಬರ್ತಾ ಇದ್ದಾರೆ. ಕೇವಲ ಒಬ್ಬ ವ್ಯಕ್ತಿಯಲ್ಲ, ಒಂದು ಕುಟುಂಬದಿಂದ ಅನೇಕ ವ್ಯಕ್ತಿಗಳು ತಮ್ಮ ಡಿ ಎನ್ ಎ ಪರೀಕ್ಷೆಗೆ ಒಳಪಡಿಸಬೇಕು ಅನ್ನೋದು ಕಾರಣದಿಂದ ಕಾರಣದಿಂದಾಗಿ ಬರ್ತಾ ಇರುವಂತ ದೃಶ್ಯವನ್ನ ಒಂದ್ ಕಡೆ ನೋಡ್ತಾ ಇದ್ರೆ, ಮತ್ತೊಂದು ಕಡೆ ಇಲ್ಲಿ ಆ ಆರ್ ಎಸ್ ಎಸ್ ನ ಒಂದಿಷ್ಟು ಕಾರ್ಯಕರ್ತರು ಬಂದಿರುವಂತ ವ್ಯಕ್ತಿಗಳಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನ ಸೌಕರ್ಯಗಳನ್ನ ಮಾಡಿಕೊಡ್ತಿರುವಂತದ್ದು. ಕಸೌತಿ ಭವನ, ಬಿಜೆ ಮೆಡಿಕಲ್ ಕಾಲೇಜ್ನಲ್ಲಿರುವ ಕಸೌತಿ ಭವನದಲ್ಲಿ ಡಿ ಎನ್ ಎ ಪರೀಕ್ಷೆಯನ್ನ ಮಾಡೋದಕ್ಕೆ ಆಯೋಜನೆ ಆ ಮಾಡಲಾಗಿರುವಂತದ್ದು. ಈ ಒಂದು ದೃಶ್ಯವನ್ನು ತೋರಿಸ್ಬೇಕಾಗತ್ತೆ. ಕುಟುಂಬಸ್ಥರು ಯಾರು ಒಳ ಹೋಗಿ ಹೊರ ಬಂದು ಈಗ ಕುಳಿತಿದ್ದಾರೆ, ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡಿದ್ದಾರೆ, ತಮ್ಮ ಮನೆಯವರನ್ನ ಕಳೆದುಕೊಂಡಿದ್ದಾರೆ, ಯಾರೊಂದಿಗೂ ಮಾತನಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲದ ವ್ಯಕ್ತಿಗಳ ಮೌನ ರೋಧನವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೇವೆ. Republic Kannada ಇವತ್ತು ದುರಂತ ನಡೆದ ಸ್ಥಳದಿಂದ ಪ್ರತ್ಯಕ್ಷ ವರದಿಯನ್ನ ಮಾಡಿದೆ. Republic Kannada ಇವತ್ತು ಆಸ್ಪತ್ರೆಯ ಆವರಣದಿಂದ ವರದಿಯನ್ನ ಮಾಡಿದೆ. Republic Kannada ಇವತ್ತು ಡಿ ಎನ್ ಎ ಪರೀಕ್ಷೆ ಮಾಡುವಂತ ಸ್ಥಳದಿಂದಲೂ ವರದಿಯನ್ನ ಮಾಡಿದೆ. ಆದ್ರೆ ಎಲ್ಲಿಯೂ ಕೂಡ ಕುಟುಂಬಸ್ಥರ ಅಂದ್ರೆ ನೊಂದವರ ಕುಟುಂಬಸ್ಥರ ಮನಸ್ಸಿಗೆ ಘಾಸಿಯಾಗುವಂತ ರೀತಿಯಲ್ಲಿ ವರ್ತಿಸಿಲ್ಲ. ಅನೇಕ ಜನರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡಿದ್ರು ಕೂಡ ಮಾತನಾಡುವಂತ ಪರಿಸ್ಥಿತಿಯಲ್ಲಿ, ಮಾತನಾಡುವಂತ ಮನಸ್ಥಿತಿಯಲ್ಲಿ, ಮಾತನಾಡುವ.
ಮಾಡುವಂತ ಸದ್ಯದ ಮಟ್ಟಿಗೆ ಯಾವ ಸ್ಥಿತಿಮಿತಿಯಲ್ಲೂ ಇಲ್ಲಿರುವಂತ ವ್ಯಕ್ತಿಗಳು ಇಲ್ಲ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಮತ್ತೊಂದ್ ಕಡೆ ಖಂಡಿತವಾಗಿಯೂ ಇನ್ನೂರ ನಲವತ್ತ ಒಂದು ಜನರು ಏನ್ ತೀರ್ಕೊಂಡಿದ್ದಾರೆ, ಅಕಾಲಿಕ ಮರಣವನ್ನಪ್ಪಿದ್ದಾರೆ. ಅಷ್ಟೂ ಜನರ ಆ ಮೃತದೇಹಗಳು ಈ ಸದ್ಯ ಕಸೌತಿ ಭವನ ನಾನೇನಿದ್ದೇನೆ ಇದರ ಹಿಂಭಾಗದಲ್ಲೇ ಇರುವಂತಹ ಪೋಸ್ಟ್ ಮಾರ್ಟಮ್ ಸೆಂಟರ್ ನಲ್ಲಿರುವಂತದ್ದು. ಅನೇಕ ಗುರುತು ಸಿಗದ ದೇಹಗಳನ್ನ ಕಷ್ಟಪಟ್ಟಾದ್ರೂ ಗುರುತಿಸಿ ಅವರ ಕುಟುಂಬಸ್ಥರು ವಾಪಸ್ ತೆಗೆದುಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಆ ದೇಹಗಳನ್ನ ಹಾಗೆ ನೋಡೋದಕ್ಕೆ ಆಗೋದಿಲ್ಲ ಅನ್ನೊಂದು ಕಾರಣದಿಂದಾಗಿ ಅವುಗಳನ್ನ ಕಾಫಿನ್ ಬಾಕ್ಸ್ ಗಳಲ್ಲಿ ಆ ಮುಚ್ಚಿ ಆ ಕಾಫಿನ್ ಬಾಕ್ಸ್ ಗಳನ್ನ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಕುಟುಂಬಸ್ಥರು ಮಾಡಿರುವಂತದ್ದು. ಜಿಲ್ಲಾ ಆಡಳಿತ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಪೊಲೀಸ್ ಇಲಾಖೆ ಆಗಿರ್ಬೋದು, ಇಲ್ಲಿನ ರಾಜಕಾರಣಿಗಳು ಸಕಲ ಸೌಲಭ್ಯಗಳನ್ನ ಸವಲತ್ತುಗಳನ್ನ ಇಲ್ಲಿರುವಂತ ಜನರಿಗೆ ಕಲ್ಪಿಸಿಕೊಟ್ಟಿರುವಂತದ್ದು. ಪ್ರಯಾಣಿಕರ ಕುಟುಂಬಸ್ಥರು ಯಾರೆಲ್ಲ ಪರೀಕ್ಷೆಗೆ ಇಲ್ಲಿ ಬರ್ತಿದ್ದಾರೆ ಅವರಿಗೆ ಸರ್ಕಾರದಿಂದ ಉಳಿದುಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆಯನ್ನ ಕಲ್ಪಿಸಿದೆ. ಯಾವುದೇ ಕಾರಣಕ್ಕೂ ಕೂಡ ಈಗ ಆಗಿರುವಂತ ಕಪ್ಪು ಚುಕ್ಕೆ ಮತ್ತೊಂದು ಕಪ್ಪು ಚುಕ್ಕೆಯಾಗಿ ಪರಿವರ್ತನೆ ಆಗಬಾರದು, ಮತ್ತೊಂದು ಆ ದುರ್ಘಟನೆಗೆ ಸಾಕ್ಷಿ ಆಗಬಾರದು. ಇಲ್ಲಿ ಬಂದಿರುವಂತಹ ಯಾವುದೇ ವ್ಯಕ್ತಿಗೂ ಕೂಡ ಇನ್ನೂ ಹೆಚ್ಚಿನ ನೋವನ್ನ ಕೊಡಬಾರದು ಅನ್ನೊಂದು ನಿಟ್ಟಿನಲ್ಲಿ ಈ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ವಿಡಿಯೋ ಜರ್ನಲಿಸ್ಟ್ ಮಹೇಶ್ ಜೊತೆ ನಾನು Abhishek B V, Republic Kannada.
Civil ಆಸ್ಪತ್ರೆಯಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ವಿದೇಶದಿಂದಲೂ ಕೂಡ ಬಂದಿದ್ದಾರೆ ಕುಟುಂಬಸ್ಥರು. ಸಾಕಷ್ಟು ಮಂದಿ ಮೃತ ಪ್ರಯಾಣಿಕರ ಕುಟುಂಬಸ್ಥರು ಕಣ್ಣೀರುಗರಿತಾ ಇದ್ದಾರೆ. ಕುಟುಂಬಸ್ಥರಿಗೆ ಸಿಬ್ಬಂದಿ ಮಾಹಿತಿ ನೀಡ್ತಾ ಇದ್ದಾರೆ.
ಅಹಮದಾಬಾದ್ನ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ದ ಇನ್ನೂರ ನಲವತ್ತ ಒಂದು ಪ್ರಯಾಣಿಕರ ಕುಟುಂಬಸ್ಥರು ಈ ಸದ್ಯ ಮಟ್ಟಿಗೆ ಬಿಜೆ ಆಸ್ಪತ್ರೆಯ ಆವರಣಕ್ಕೆ ಬರ್ತಲೇ ಇದ್ದಾರೆ. ನಿನ್ನೆ ರಾತ್ರಿಯಿಂದ ಹರಿದು ಬರ್ತಾ ಇರುವಂತದ್ದು. ಒಂದ್ ಕಡೆ ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತದ್ದು, ಈ ಸದ್ಯದ ಮಟ್ಟಿಗೆ ಸಮಯ ಹನ್ನೆರಡು ದಾಟಿದ್ರು ಕೂಡ ಸ್ಥಳೀಯರಾಗಿರ್ಬೋದು, ಪ್ರತಿ ಈ ಒಂದು ಪ್ರಯಾಣಿಕರ ಸಂಬಂಧಿಕರಾಗಿರ್ಬೋದು, ಡಿ ಎನ್ ಎ ಪರೀಕ್ಷೆಗೆ ಒಳಗಾಗೋದಕ್ಕೆ ಈ ಸದ್ಯದ ಮಟ್ಟಿನವರೆಗೂ ಸಾಗರೋಪಾದಿಯಲ್ಲಿ ಹರಿದು ಬರ್ತಾ ಇದ್ದಾರೆ. ಕೇವಲ ಒಬ್ಬ ವ್ಯಕ್ತಿಯಲ್ಲ, ಒಂದು ಕುಟುಂಬದಿಂದ ಅನೇಕ ವ್ಯಕ್ತಿಗಳು ತಮ್ಮ ಡಿ ಎನ್ ಎ ಪರೀಕ್ಷೆಗೆ ಒಳಪಡಿಸಬೇಕು ಅನ್ನೋದು ಕಾರಣದಿಂದ ಕಾರಣದಿಂದಾಗಿ ಬರ್ತಾ ಇರುವಂತ ದೃಶ್ಯವನ್ನ ಒಂದ್ ಕಡೆ ನೋಡ್ತಾ ಇದ್ರೆ, ಮತ್ತೊಂದು ಕಡೆ ಇಲ್ಲಿ ಆ ಆರ್ ಎಸ್ ಎಸ್ ನ ಒಂದಿಷ್ಟು ಕಾರ್ಯಕರ್ತರು ಬಂದಿರುವಂತ ವ್ಯಕ್ತಿಗಳಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನ ಸೌಕರ್ಯಗಳನ್ನ ಮಾಡ್ಕೊಡ್ತಿರುವಂತದ್ದು. ಕಸೌತಿ ಭವನ, ಬಿಜೆ ಮೆಡಿಕಲ್ ಕಾಲೇಜ್ ನಲ್ಲಿರುವ ಕಸೌತಿ ಭವನದಲ್ಲಿ ಡಿ ಎನ್ ಎ ಪರೀಕ್ಷೆಯನ್ನ ಮಾಡೋದಕ್ಕೆ ಆಯೋಜನೆ ಆ ಮಾಡಲಾಗಿರುವಂತದ್ದು. ಈ ಒಂದು ದೃಶ್ಯವನ್ನು ತೋರಿಸ್ಬೇಕಾಗತ್ತೆ. ಕುಟುಂಬಸ್ಥರು ಯಾರು ಒಳ ಹೋಗಿ ಹೊರ ಬಂದು ಈಗ ಕುಳಿತಿದ್ದಾರೆ, ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡಿದ್ದಾರೆ, ತಮ್ಮ ಮನೆಯವರನ್ನ ಕಳೆದುಕೊಂಡಿದ್ದಾರೆ, ಯಾರೊಂದಿಗೂ ಮಾತನಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲದ ವ್ಯಕ್ತಿಗಳ ಮೌನ ರೋಧನವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೇವೆ. Republic Kannada ಇವತ್ತು ದುರಂತ ನಡೆದ ಸ್ಥಳದಿಂದ ಪ್ರತ್ಯಕ್ಷ ವರದಿಯನ್ನ ಮಾಡಿದೆ. Republic Kannada.